Oh, you ಸ್ನೇಹಿತರೆ ಇಡೀ ದೇವಸ್ಥಾನದ ಆಕರ್ಷಣೆ ಈ ನಲವತ್ತು ಸಾಲಿನ ಅತ್ಯಂತ ದೀರ್ಘವಾದಂತಹ ಶಾಸನ ಈ ಶಾಸನ ಏನ್ ಏನೇಳ್ತಪ್ಪ ಅಂದ್ರೆ ಶಕವರ್ಷ ಸಾವಿರದ ನೂರ ಎಂಬತ್ತೆಂಟು ಅಂದ್ರೆ ಒಂಬತ್ತು ಒಂಬತ್ತನೇ ಮೇ ಸಾರಿ ಒಂಬತ್ತು ಒಂಬತ್ತನೇ ಸಾವಿರದ ಇನ್ನೂರ ಹದಿನೈದಕ್ಕೆ ತಗೊಂಡು ಸಾವಿರದ ಇನ್ನೂರ ಹದಿನೈದರಲ್ಲಿ ದೇವಗಿರಿಯ ರಾಮಚಂದ್ರ ದೇವ ಸೇವಣೂರ ದೊರೆ ರಾಮಚಂದ್ರ ದೇವನ ಮಗನಾದಂತ ಸಿಂಗಣ ಅವನೇ ಕೊನೆ ಇದ್ದಾರೆ ಅವನನ್ನ ಹೆಸರಿಸುತ್ತೆ ಇದರಲ್ಲಿ ಅವನ ದಂಡನಾಯಕನಾದಂಥ ದಾಮೋದರನನ್ನು ಹೆಸರಿಸುತ್ತೆ ಎಡದೊರೆ ಅಂದರೆ ದ್ವ ಪ್ರದೇಶ ರಾಯ ರಾಯಚೂರಿನ ಈ ಪ್ರದೇಶ ಏನಿದೆ ಮುದುಗಲ್ಲು ಅದನ್ನು ಹೆಸರಿಸುತ್ತೆ ಕರಡಿಕಲ್ಲು ಮುನ್ನೂರನ್ನು ಹೆಸರಿಸುತ್ತೆ ಈ ಮುದುಗಲನ್ನು ಸಂಪೂರ್ಣವಾಗಿ ವರ್ಣನೆ ಮಾಡುತ್ತೆ ಆಮೇಲೆ ಅತ್ಯಂತ ಪ್ರಖ್ಯಾತವಾದಂಥ ಅಯ್ಯಾವಳಿ ಐನೂರು ವರ್ ವರ್ತಕರ ಸಂಘವನ್ನು ವೈಶ್ಯಕುಲದ ಸಮಸ್ತ ನಕರಗಳು ಪ್ರಮುಖರು ಒಂದೇ ಮನಸ್ಸಿನಿಂದ ಚಂದ್ರ ಗ್ರಹಣದ ದಿನ ಇದು ಮೊದ್ ಮೊದಲನೇದಾಗಿ ಇದೇನಪ್ಪ ಅಂತಂದರೆ ಪ್ರಸನ್ನ ಚನ್ನಕೇಶವ ದೇವಸ್ಥಾನ ಇದೆ ಪ್ರಸನ್ನ ಚನ್ನಕೇಶವ ದೇವರು ಇಲ್ಲಿರುತ್ತೆ ಪ್ರಸನ್ನ ಚನ್ನಕೇಶವ ದೇವರು ಸಾವಿರದ ಇನ್ನೂರ ಹದಿನೈದರಲ್ಲಿ ಇಲ್ಲಿರುತ್ತೆ ಸಾವಿರದ ಐನೂರ ಅರವತ್ತೈದರ ಐತಿಹಾಸಿಕ ರಕಸಗಿ ತಂಗಡಿ ಯುದ್ಧ ಆದ್ಮೇಲೆ ದಾಳಿಗೊಳಗಾದಂತಹ ಮೊತ್ತ ಮೊದಲನೆಯ ಊರು ಈ ಕೋಟೆ ನಾನು ನಿಮ್ಗಾಗಲೇ ಹೇಳಿದ್ದೀನಲ್ಲ ಸೊ ಆಗ ಇಲ್ಲಿ ಪ್ರಸನ್ನ ಚನ್ನಕೇಶವ ದೇವರ ದೇವಸ್ಥಾನವನ್ನು ಭಗ್ನಗೊಳಿಸಲಾಗುತ್ತೆ ಸಾವಿರದ ಐನೂರ ಅರವತ್ತೈದರಿಂದ ಸಾವಿರದ ಒಂಬೈನೂರ ಅರವತ್ತೆರಡರವರೆಗೆ ಅಜಮಾಸು ನಾನೂರು ವರ್ಷಗಳ ಕಾಲ ಈ ದೇವಸ್ಥಾನ ಪಾಳ್ಬಿದ್ದಿರುತ್ತೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಮುದೇನೂರಿನ ಶ್ರೀ ಶಶಿಧರ ಸ್ವಾಮೀಜಿಯವರು ಇಲ್ಲಿ ರಾಮಲಿಂಗೇಶ್ವರನನ್ನು ಪ್ರತಿಷ್ಠಾಪಿಸಿ ಇದನ್ನ ಜೀರ್ಣೋದ್ಧಾರ ಮಾಡಿಸಿ ಪೂಜೆಯನ್ನು ಮುಂದುವರಿಸ್ಕೊಂಡ್ಬರ್ತಾರೆ ನೈನ್ಟೀನ್ ಸಿಕ್ಸ್ಟಿ ಟೂ ಇಂದ ವೆರಿ ರೀಸೆಂಟ್ಲಿ ನೈನ್ಟೀನ್ ಸಿಕ್ಸ್ಟಿ ಟೂ ಇಂದ ಈಚೆಗೆ ಇದು ರಾಮಲಿಂಗೇಶ್ವರ ದೇವಸ್ಥಾನ ಆದರೆ ಹೆಚ್ಚು ಕಡಿಮೆ ಅರವತ್ತೆರಡು ವರ್ಷ ಇವತ್ತಿಗೆ ಟ್ವೆಂಟಿ ಟ್ವೆಂಟಿ ಫೋರ್ ನೈನ್ಟೀನ್ ಸಿಕ್ಸ್ಟಿ ಟು ಸಿಕ್ಸ್ಟಿ ಟು ಇಯರ್ಸ್ ಇಂದ ರಾಮಲಿಂಗೇಶ್ವರ ಪ್ರಸನ್ನ ಚನ್ನಕೇಶವ ದೇವರು ಇಲ್ಲಿರ್ತಾನೆ ಅರ್ಥ ಆಯ್ತಾ ರಖಸಗಿ ತಂಗಡಗಿ ಯುದ್ಧದಲ್ಲಿ ಹಾಳಾದಂತ ನೂರಾರು ಊರುಗಳಲ್ಲಿ ಮೊಟ್ಟ ಮೊದಲನೇ ಊರು ಈ ಮುದುಗಲ್ಲು ಮುದುಗಲ್ ದೇವರನ್ನ ನೋಡ್ಕೊಂಬರೋಣ ಬನ್ನಿ ಇದು ಸಂಪೂರ್ಣ ಅದರ ವರ್ಣನೆ ಮುದುಗಲ್ಲಿನ ವರ್ಣನೆ ಅಯ್ಯಾವಳಿ ಐನೂರು ವರ್ತಕರ ವರ್ಣನೆ ಅವತ್ತಿನ ದಂಡನಾಯಕನಾದಂಥವನ ವರ್ಣನೆ ಸಿಂಗಣ್ಣನ ವರ್ಣನೆ ಎಲ್ಲರ ವರ್ಣನೆಯನ್ನ ಮಾಡುತ್ತಿದ್ದರು ಎಷ್ಟು ವೈಭವದಿಂದ ಮುದುಗಲ್ ನಾಡು ಮೆರೆದಿತ್ತು ಇಂದ್ರ ಮುದುಗಲ್ ನಾಡು ಅಂತ ಬರೀತಾರೆ ರೀ ಇಂದ್ರ ನಗರಿಯಂತೆ ಬೆಳಗ್ತಾ ಇತ್ತು ನಾಡು ಅಂತ ಇದರಲ್ಲಿ ಬರೆದಿದ್ದಾರೆ ಈ ನಲವತ್ತು ಸಾಲಿನ ಶಾಸನ ಆಯ್ತಾ ಅಂತ ಸೊಗಸಾಗಿದ್ದಂತ ನಾಡು ರಕಸಗಿ ತಂಗಡ ಯುದ್ಧದಲ್ಲಿ ನಾಶ ಆಯ್ತು ನೈನ್ಟೀನ್ ಸಿಕ್ಸ್ಟಿ ಟೂ ಇಂದ ಮತ್ತೆ ಪುನರುತ್ಥಾನವಾಗಿ ರಾಮಲಿಂಗೇಶ್ವರನ ದೇವಸ್ಥಾನವಾಗಿ ಬದಲಾಗಿದೆ ಈಗ ದೇವರನ್ನು ನೋಡುವಂತ ಸಮಯ ಬನ್ನಿ ತೋರಿಸ್ತೀನಿ ಹ್ಮ್ ಇದು ಪ್ರಸನ್ನ ಕೇಶವ ಚನಕೇಶವನ ದೇವಸ್ಥಾನ ಆಗಿದ್ದೇ ಇಲ್ಲಿ ಕೃಷ್ಣ ನೋಡಿ ಕೃಷ್ಣನೇ ಸಾಕ್ಷಿ ಮತ್ತು ಇಲ್ಲಿ ಒಡೆದಂತ ಕಲ್ಲೇ ಸಾಕ್ಷಿ ನೋಡ್ರಿ ಇಲ್ಲಿ ಈ ದೇವಸ್ಥಾನ ಭಗ್ನಗೊಂಡಿತ್ತು ಸಾವಿರದ ಐನೂರ ಅರವತ್ತೈದರಲ್ಲಿ ಅದಕ್ಕೆ ಇಲ್ಲಿ ಒಡದಂತ ಲಲಾಟವೇ ಸಾಕ್ಷಿ ಇವ್ರಿಗೆ ಇದನ್ನ ಪೇಂಟ್ ಎಲ್ಲ ಮಾಡಿ ಸ್ವಲ್ಪ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಈ ಊರ್ನವರ್ಗೊಂದು ನಮನ ಸೊ ಆದ್ರೆ ಇಲ್ಲಿ ಒಡದ ಕಲ್ಲು ಭಗ್ನಗೊಂಡ ದೇವರನ್ನ ನಿಮಗೆ ತೋರಿಸುತ್ತೆ ಇದು ತ್ರಿಕೂಟದ ದೇವಸ್ಥಾನ ಇಲ್ಲೊಂದು ದೇವರಿತ್ತು ಈಗ ಇಲ್ಲಿ ಗಣಪತಿ ಇದೆ ಇದು ಹೊಸದಾಗಿ ಆ ಕಡೆ ಆಂಜನೇಯನ ಇದ್ದಾನೆ ಒಳಗಡೆ ರಾಮಲಿಂಗೇಶ್ವರ ಇದ್ದಾನೆ ಇಲ್ಲಿ ತೋರಿಸಿ ಬ್ರಿಜೇಶ್ ಇದನ್ನ ಒಳಗಡೆ ನೀವು ಗಣಪತಿಯನ್ನು ನೋಡ್ತಾ ಇದ್ರೆ ಸ್ನೇಹಿತರೆ ನೋಡಿ ವಿಶೇಷ ಅಲ್ವೇ ಲಲಾಟದಲ್ಲಿ ಚನ್ನಕೇಶ್ವರನ್ನು ನೋಡಿ ಒಳಗಡೆ ಗರ್ಭಗುಡಿಯಲ್ಲಿ ನೀವು ಗಜಾನನ ಪ್ರಸನ್ನ ಸೊ ಹಂಗಾಗಿದೆ ಹಾ ಬನ್ನಿ ಬ್ರಿಜೇಶ್ ಇದು ತ್ರಿಕೂಟ ದೇವಾಲಯ ಅಂತ ಹೇಳಿದೆ ಸ್ನೇಹಿತರೆ ಆ ಕಡೆ ಲಲಾಖದಲ್ಲಿ ಅಂದ್ರೆ ಹಣೆಯಲ್ಲಿ ಅಂದ್ರೆ ಎಂಟ್ರೆನ್ಸ್ ಲಿಂಟಲ್ ಮೇಲೆ ಆ ಕಡೆ ಚಂದೇಶ್ವರ್ ನೋಡಿದ್ರಿ ಈ ಕಡೆ ನೀವು ಉಗ್ರ ನರ್ಸಿಂಬ ನೋಡ್ತೀರಿ ನೋಡಿ ಇಲ್ಲಿ ಇವನು ಸಹ ಹಾಳಾದಂತ ಉಗ್ರ ಸ್ನೇಹಿತರ ಈಗ ನೀವು ನೋಡ್ತಾ ಇರತಕ್ಕಂಥದ್ದು ಕಲ್ಯಾಣಿ ಚಾಲುಕ್ಯರ ಮತ್ತೊಂದು ಕೊಡುಗೆ ಮುದುಗಲಿಗೆ ಹರಬಾವಿ ಅಂದ್ರೆ ದೇವರ ಬಾವಿ ಟ್ವೆಂಟಿ ಫೋರ್ ಸೆವೆನ್ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಇದರಲ್ಲಿ ನೀರಿರುತ್ತೆ ರಾಯಚೂರಲ್ಲಿ ಐವತ್ತು ಡಿಗ್ರಿ ಧಗಧಗ ಬಿಸಿಲು ಉರಿತಾ ಇದ್ರು ಈ ಹರಬಾವಿಯಲ್ಲಿ ನೀರು ಬತ್ತಿ ಹೋದದ್ದನ್ನ ಇಲ್ಲಿ ಯಾರು ನೋಡಿಲ್ಲ ಅಲ್ಲಿ ಎದುರುಗಡೆ ಎರಡು ಕಂಬ ಕಾಣ್ತಾ ಇದೆಯಲ್ಲ ಆ ಕಂಬದಲ್ಲಿ ಎರಡು ಶಾಸನ ಇದೆ ಕಲ್ಯಾಣಿ ಚಾಲುಕ್ಯರ ಕೊಡುಗೆ ಅಂತ ಎರಡು ಶಾಸನ ಇದೆ ಸ್ನೇಹಿತರಾದಂತಹ ಸೋದರಾದಂತಹ ಗುಜ್ಜಲ್ ಅಶೋಕ್ ಕುಮಾರ್ ದಿದ್ದಿಗೆಯವರು ಅಶೋಕ ನಾಯಕ ದಿದ್ದಿಗೆ ಅವರು ಪ್ರಿಂಟ್ ತೆಗೆದಿದ್ದಾರೆ ಸೊ ಅಲ್ಲೆರಡು ಶಾಸ್ತ್ರ ಇದೆ ಒಳಗಡೆ ಹೋಗಿ ಬೀಗ ಹಾಕಿದೆ ಇಲ್ಲ ನಾನು ಒಳಗೆ ತಕೊಂಡೋಗಿ ತೋರಿಸ್ತಾ ಇದೆ ಬಹಳ ಸುಂದರವಾದಂಥ ಮೆಟ್ಲಿ ಕಲ್ಯಾಣಿಗಳಿಗಿದೆ ಎರಡು ಮೆಟ್ಲಿದೆ ಒಂದು ಕಡೆ ಅದನ್ನು ಮೆಟ್ಲನ್ನ ಸಂಪೂರ್ಣವಾಗಿ ಮುಚ್ಚಿದ್ದಾರೆ ನೀವು ನೋಡ್ತಾ ಇದ್ದೀರ ನಾನು ಎಡಗಡೆ ಸಂಪೂರ್ಣವಾಗಿ ಮೆಟ್ಲು ಮುಚ್ಚಿದ್ದಾರೆ ಮುಚ್ಚಿ ಅದನ್ನು ಉಳಿಸ್ಕೊಂಡಿದ್ದಾರೆ ಬಲಗಡೆ ಎದುರುಗಡೆ ಕಾಣುವಂಥದ್ದನ್ನು ಸಂಪೂರ್ಣವಾಗಿದೆ ಇದು ಸುತ್ತ ಇದನ್ನ ಫೆನ್ಸಿಂಗ್ ಹಾಕಿ ಕವರ್ ಮಾಡಿರೋದ್ರಿಂದ ಇದು ಅಷ್ಟಾಗಿ ಹಾಳಾಗಿಲ್ಲ ಮುದುಗಲ್ಲಿಗೆ ಬಂದು ನೀವು ಕೋಟೆ ಕತ್ತಲಗಳನ್ನು ದೇವಸ್ಥಾನಗಳನ್ನು ಗುಡಿ ಗುಂಡಾರಗಳನ್ನು ನೋಡಬೇಕಾದ್ರೆ ಈ ಕಲ್ಯಾಣಿಯನ್ನು ನೋಡಬೇಕಾದದ್ದು ನಿಮ್ಮ ಧರ್ಮ ಭಾಳ ಸೊಸಾದಂಥ ಕಲ್ಯಾಣಿ ಇಂಥ ಕಲ್ಯಾಣಿಂದ ನಿಮಗೆ ಒಂದು ಮುಂಚೆ ಎಲ್ಲ ತೋರಿಸಿದ್ದೀನಿ ಹಿಂಗೆಗಳಿ ಪೆನ್ನುಕೊಂಡೇನಲ್ಲಿ ಇಂಥದ್ದೇ ಒಂದು ಅದ್ಭುತವಾದಂಥ ಬಸವನ ಬಾವಿ ಅಂತ ಕರಿತೀವಲ್ಲ ನಾವು ಅದ್ಭುತವಾದಂಥ ಬಸವನ ಬಾವಿ ಪೆನ್ಕೊಂಡೇಲಿದೆ ಹಿಂಗೆ ಇದೆ ಅದನ್ನೇ ಎಕ್ಸಾಕ್ಟ್ಲಿ ಇಷ್ಟು ದೊಡ್ಡದಿಲ್ಲ ಸ್ವಲ್ಪ ಚಿಕ್ಕದಿದೆ ಅದ್ಭುತವಾಗಿದೆ ಇದು ಅಷ್ಟೇ ಅದ್ಭುತವಾಗಿದೆ ಕಲ್ಯಾಣಿ ಚಾಲಕರದ್ದು ಅದು ವಿಜಯನಗರದ ಅರಸದ್ದು ನೋಡಿದ್ರಲ್ಲ ಕಲ್ಯಾಣಿ ಚಾಲಕ್ಯನ ಅದ್ಭುತವಾದಂಥ ಒಂದು ಹರಬಾವಿಯನ್ನು ಕಲ್ಯಾಣಿಯನ್ನು ಈಗ ಮುಂದ್ಕೋಣ ನಡೆಯಲಿ ಈಗ ನಾನು ನಿಂತಿರ್ತಕ್ಕಂಥದ್ದು ನೀರಿನ ದೊಣೆ ಕರೆಕ್ಟಾಗಿ ಹೇಳ್ಬೇಕಂದ್ರೆ ವಾಟರ್ ಟ್ಯಾಂಕ್ ವಾಟರ್ ಸ್ಟೋರೇಜ್ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಮಾಡಿದಂಥ ವಾಟರ್ ಸ್ಟೋರೇಜ್ ಇದು ಆನೆಗಳಿಗೆ ಒಂಟೆಗಳಿಗೆ ಕುದುರೆಗಳಿಗೆ ಮನುಷ್ಯರಿಗೆ ಎಲ್ಲರಿಗೂ ಕೋಟೆ ಒಳಗಡೆನೆ ಇದ್ದಂಥ ನೀರಿನ ವ್ಯವಸ್ಥೆ ಇದು ಅಷ್ಟೇ ಯಾವಾಗಲೂ ನೋಡಿ ನೋಡಿ ಇಷ್ಟು ಬಿಸಿಲಿನಲ್ಲಿ ರಾಯಚೂರಿನ ಇಷ್ಟು ಬಿಸಿಲಿನಲ್ಲೂ ಇದು ಇನ್ನೂ ನೀರಿಲ್ಲ ಈಗ ನೀರಿನ ವ್ಯವಸ್ಥೆ ಶೇಖರಣೆ ಮಾಡಿ ನಿಂತೋಗಿ ನೂರಾರು ಶತಮಾನಗಳೇ ಸಂದೋಗಿವೆ ನೂರಾರು ವರ್ಷಗಳು ಸಂದೋಗಿವೆ ಆದರೂ ನೀರಿಲ್ಲಿದೆ ನೋಡಿ ಇಲ್ಲಿ ಮೊದಲನೇ ಸುತ್ತಿನ ಕೋಟೆ ಎರಡನೇ ಸುತ್ತಿನ ಕೋಟೆ ಎರಡನ್ನೂ ತೋರಿಸಿ ಬ್ರಿಜ್ ಹೇಳಿ ಅಲ್ಲಿಂದ ನಿಮ್ಗೆ ಕಾಣ್ತಾ ಇದೆಯಲ್ಲ ಅಲ್ಲಿಂದ ಆ ಕೋಟೆಯೇ ಅಲ್ಲಿಂದ ಈ ಕಡೆ ತೋರಿಸಿ ಎಡಗಡೆ ಇಲ್ಲಿವರೆಗೆ ಅಲ್ಲಿ ತೋರಿಸಿ ನೋಡಿ ಅಲ್ಲಿ ಅಲ್ಲಿವರೆಗೂ ಇದು ನೀರಿನ ಶೇಖರಣೆ ಮಾಡ್ತಿದ್ದಂಥ ಜಾಗ ಈಗ ನಾವು ಎರಡೂ ಕೋಟೆಗಳ ಮಧ್ಯದಲ್ಲಿ ನಿಂತಿದ್ದೀವಿ ನಾವು ಇನ್ ಬಿಟ್ವೀನ್ ದ ಟೂ ಲೇಯರ್ಸ್ ಇದು ನೀರು ಶೇಖರಣೆ ಮಾಡ್ಕೋತಿದ್ರು ನೀರು ಹಿಡಿತಿದ್ರು ಅನ್ನೋದಕ್ಕೆ ಒಂದು ಸಾಕ್ಷಿ ಇದೆ ಬನ್ನಿ ತೋರಿಸ್ತೀನಿ ಬನ್ನಿ ಬ್ರಿಜೇಶ್ Not in it. ನೋಡಿ ಮಾಡ್ಬೋದಾ ಹಾ ನೋಡಿ ಸ್ನೇಹಿತರೆ ಅದು ನೀರು ಸೇದೋಕೆ ರಾಕೆ ಇದ್ದಂಥ ಜಾಗ ಕರೆಕ್ಟಾಗಿ ಅಂದ್ಕೊಂಡ್ರೆ ಅಲ್ಲಿಂದ ನೀರು ಸೇರ್ಕೋತ ಅಂತ ಇನ್ನು ಏನೇನು ತೋರಿಸ್ಬೋದ್ರಿ ನಾನು ನಿಮಗೆ ಎಂತೆಂಥ ಐತಿಹಾಸಿಕ ಗುರುಗಳನ್ನು ಅವರೆಲ್ಲ ನಮ್ಮ ನಡುವೆ ಬಿಟ್ಟು ಹೋಗಿದ್ದಾರೆ ಅಲ್ ರೈಟ್

ನೋಡ್ತಾ ಬ್ರಿಜೇಶ್ ಈಗ ಒಂದು ನಾಲ್ಕೈದು ಮೆಟ್ಲು ಇಳಿದು ಕೆಳಗಡೆ ಬರ್ತಾ ಇದಾರೆ ಇದು ದಿಸ್ ಇಸ್ ಆರ್ಮರಿ ಕಲ್ಯಾಣ ಚಾಲುಕ್ಯರ ಕಾಲದ ಆರ್ಮರಿ ಅಂತ ನಾವು ಹೇಳ್ಬೋದು ಅಥವಾ ಅದಾದ್ಮೇಲೆ ಬಂದಂತ ವಿಜಯನಗರದ ಅರಸರು ಕಟ್ಟದಂತ ಆರ್ಮರಿ ಮರಿ ಅಂತ ಹೇಳ್ಬಹುದು ಯಾಕೆಂದ್ರೆ ಮದ್ದು ಗುಂಡುಗಳು ವಿಜಯನಗರದ ಅಸರು ಇವನ್ ಕಲ್ಯಾಣಿ ಚಾಕ್ಯರನ್ನು ಸಹ ಯೂಸ್ ಮಾಡ್ತಾ ಇದ್ರು ತೋರಿಸ್ತಾ ಇದಿರಲ್ಲ ಬ್ರಿಜೇಶ್ ಇದು ಕೆಳಗಡೆ ಇದೆ ಈಗ ಹೊರಗಡೆಗಿಂತ ಒಂದು ಮೂರ್ನಾಲ್ಕು ಡಿಗ್ರಿ ತಣ್ಣಗಿದೆ ಹಾಯ್ ಎನಿಸ್ತಾ ಇದೆ ಸಣ್ಣಗೆ ಇದೆಲ್ಲ ಈಗ ಬಿದ್ದು ಎಲ್ಲ ಆಗೋಗಿದೆ ಇನ್ನೂ ಕೆಳಗಡೆ ಇತ್ತು ಇದು ಇನ್ನೂ ಕೆಳಗಡೆ ಇತ್ತು ಸೊ ಇದು ನಿಸ್ಸಂದೇಹವಾಗಿ ಮದ್ದಿನ ಮನೆ ನೋಡ್ರಿ ನೋಡಿರಿ ಎಲ್ಲ ಹೊರಟೋಗೋ ಇದೆ ಮುದುಗಳಲ್ಲಿ ಪ್ರತಿಯೊಂದು ಇದೆ ಎಲ್ಲ ಹೊರಟೋಗೋ ಸ್ಟೇಜಲ್ಲಿದೆ ಹಾಂ ಈ ಮದ್ದಿನ ಮನೆಯ ಸಾಧ್ಯವಾದರೆ ಕ್ಲೀನ್ ಮಾಡಿ ಉಳಿಸ್ಕೊಂಡ್ರೆ ಇತಿಹಾಸಾಸಕ್ತರಿಗೆ ವಿದ್ಯಾರ್ಥಿಗಳಿಗೆ ಎಲ್ರಿಗೂ ಅನುಕೂಲ ಆಗುತ್ತೆ ಒಂದು ಟೂರಿಸ್ಟ್ ಅಟ್ರ್ಯಾಕ್ಷನ್ನು ಆಗುತ್ತೆ ಅಲ್ವಾ ಹಾಂ ತೋರಿಸಿ ಬ್ರಿಜೇಶ್ ಇನ್ನೊಂದ್ಸಲಿ ಬನ್ನಿ ಸರ್ ಒಂದು